ಯೋಜನೆಯ ಒಂದು ಕನಸು. ಆ ವಿಚಾರವಾಗಿ ರಾಜ್ಯ ಸರ್ಕಾರ ಮೊದಲಿಂದಲೂ ಕೂಡ ಕೇಂದ್ರ ಸರ್ಕಾರಕ್ಕೆ ಅನುಮತಿಗಾಗಿ ಒತ್ತಾಯ ಮಾಡ್ತಾನೆ ಬಂದಿದೆ. ಈ ಅಣೆಕಟ್ಟಿಂದ ಒಂದು ಏಳೆಂಟು ಜಿಲ್ಲೆಗಳಿಗೆ, ರಾಜ್ಯದ ಜಿಲ್ಲೆಗಳಿಗೆ ಕುಡಿಯುವ ನೀರು ಯೋಜನೆಗೆ ಬಹಳ ಅನುಕೂಲ ಆಗುತ್ತೆ ಅನ್ನುವಂಥ ಒಂದು ವಿಚಾರದಲ್ಲಿ ಬಹಳ ಹೋರಾಟವನ್ನು ಕರ್ನಾಟಕ ಸರ್ಕಾರ ನ್ಯಾಯಾಂಗದ ಮೂಲಕ ಕೂಡ ಹೋರಾಟವನ್ನು ನಡೆಸಿದ್ದು ನಮಗೆಲ್ಲ ತಿಳಿದೇ ಇದೆ. ಆದರೆ ಮೊದಲಿಂದನೂ ಕೂಡ ಪಕ್ಕದ ರಾಜ್ಯದ ತಮಿಳುನಾಡು ಸರ್ಕಾರ ನಮ್ಮ ಎಲ್ಲ ಕಾವೇರಿ ಯೋಜನೆಗಳಿಗೆ ಕಾವೇರಿ ನೀರು ವಿಚಾರವಾಗಿ ಪದೇ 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 ಸುಪ್ರೀಂ ಕೋರ್ಟ್ ಅಲ್ಲಿ ಅರ್ಜಿ ಸಲ್ಲಿಸಿ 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 ನಮಗೆ ಕರ್ನಾಟಕಕ್ಕೆ ಎಲ್ಲ ರೀತಿಯಲ್ಲೂ ಕೂಡ ಅನ್ಯಾಯ ಮಾಡಿದ್ದಾರೆ. ಈಗಲೂ ಕೂಡ ಈ ಅಣೆಕಟ್ಟು ಕಟ್ಟಬಾರ್ದು, ಮೇಕೆದಾಟು ಅಂತ ಹೇಳಿ ಅವರು ಅರ್ಜಿಯನ್ನು ಸಲ್ಲಿಸಿದ್ರು. ಬಹಳ ಒಂದು ಸಂತೋಷದ ವಿಚಾರ, ಸುಪ್ರೀಂ ಕೋರ್ಟ್ ಅವರ ಅರ್ಜಿಯನ್ನ ವಜಾ ಮಾಡಿದೆ ಅಂತೇಳಿ. ಇದು ನಮ್ಮ ರಾಜ್ಯದ ಜನತೆಗೆ ಒಂದು ನ್ಯಾಯಾಂಗದ ಮೂಲಕ ಕಾವೇರಿ ನೀರು ವಿಚಾರವಾಗಿ ಸಿಕ್ಕಿರುವಂತಹ ಒಂದು ನ್ಯಾಯ. ಇನ್ನೇನಿದ್ರು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳು ಒಟ್ಟಿಗೆ ಸೇರಿ ತಡ ಮಾಡದೆ ಈ ಕೂಡಲೇ ಕಾನೂನಲ್ಲಿ ಏನಾದರೂ ತೊಡಕಿದ್ರೆ ತಕ್ಷಣ ಅದನ್ನೆಲ್ಲ ಸರಿಪಡಿಸಿಕೊಂಡು ಬೇರೆ ಯೋಜನೆಗಳನ್ನ ಬದಿಗಿಟ್ಟರೂ ಪರವಾಗಿಲ್ಲ. ನಮ್ಮ ರಾಜ್ಯ ಸರ್ಕಾರಕ್ಕೆ ದೊಡ್ಡ ಜವಾಬ್ದಾರಿ ಇದೆ ಈಗ. ಈ ಕೂಡಲೇ ಎಲ್ಲ ರೀತಿಯಾದಂತ ಪ್ರಕ್ರಿಯೆಯನ್ನ ಪ್ರಾರಂಭ ಮಾಡಬೇಕು. ಮೊದಲೇ ಕೇಂದ್ರ ಸರ್ಕಾರ ಅನುದಾನವನ್ನ ಈ ಯೋಜನೆಗೆ ಕೊಟ್ಟಿದ್ರು ಮೊದಲೇ ದುಡ್ಡನ್ನ. ರಾಜ್ಯ ಸರ್ಕಾರನೂ ಕೂಡ ಕೊಡ್ತೀವಿ, ಶೇಖರಣೆ ಮಾಡಿದೀವಿ, ಇಷ್ಟು ಎತ್ತಿಟ್ಟಿದ್ದೀವಿ ಅಂತೇಳಿ ಈ ಕಳೆದ ಬಜೆಟ್ ಅಲ್ಲೂ ಕೂಡ ಮುಖ್ಯಮಂತ್ರಿಗಳು ಹೇಳಿದ್ರು. ಹಾಗಾಗಿ ನಾನು ಈ ಸಂದರ್ಭದಲ್ಲಿ ಕಾವೇರಿ ಕ್ರಿಯಾ ಸಮಿತಿಯ ವತಿಯಿಂದ ನಾನು ರಾಜ್ಯ ಸರ್ಕಾರಕ್ಕೆ ಮತ್ತು ಕೇಂದ್ರ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೀನಿ, ಈ ಕೂಡಲೇ ಈ ಯೋಜನೆಯನ್ನು ನೀವು ಪ್ರಾರಂಭಿಸಬೇಕು ಅಂತ. ಮತ್ತೊಂದು ವಿಚಾರ, ನಾವು ಏನು ಬಂಗಾರಪ್ಪ ಅವರು ಮುಖ್ಯಮಂತ್ರಿ ಆದಂತ ಸಂದರ್ಭದಲ್ಲಿ ಆ ನ್ಯಾಯಾಂಗವನ್ನು ರಚನೆ ಮಾಡಿ, ಕಾವೇರಿ ನ್ಯಾಯಾಂಗವನ್ನು ರಚನೆ ಮಾಡಿ ಕೇಂದ್ರ ಸರ್ಕಾರ ಕರ್ನಾಟಕ ರಾಜ್ಯಕ್ಕೆ ಮಾರಕವಾಗುವಂತಹ ತೀರ್ಪುಗಳನ್ನ ನೀಡ್ತಾ ಇದ್ರು ಕೂಡ ಎಲ್ಲ ರೀತಿಯಾದಂತಹ ಹೋರಾಟವನ್ನ ಕರ್ನಾಟಕದ ಜನತೆ ಮಾಡಿದ್ರು. ಇಡೀ ದೇಶದಲ್ಲೇ ಅವರು ಟಿಕಾಯತ್ ನೇತೃತ್ವದಲ್ಲಿ ಒಂದು ಏನು ರೈತರ ಹೋರಾಟ ಒಂದು ದೀರ್ಘಕಾಲದಿತ್ತು, ಅದೊಂದು, ಮತ್ತೆ ತೆಲಂಗಾಣ ರಾಜ್ಯ ಪ್ರತ್ಯೇಕ ಆಗ್ಬೇಕು ಅನ್ನುವಂಥದ್ದು ಇತ್ತು. ಅದೆರಡು ಬಿಟ್ರೆ ನಮ್ಮದೇ ಹೈಯೆಸ್ಟ್ ಹೆಚ್ಚು ದಿನಗಳು ಮತ್ತು ಹೆಚ್ಚು ಜನರು ಭಾಗವಹಿಸಿದಂತ ಚಳವಳಿ ಅಂದ್ರೆ ಕಾವೇರಿ ಚಳವಳಿ. ಇದೆಲ್ಲ ಹೋರಾಟ ಮಾಡ್ತಾ ಇದ್ವಿ, ನಮ್ಮ ಕಾವೇರಿ ಕ್ರಿಯಾ ಸಮಿತಿ ಆಶ್ರಯದಲ್ಲಿ ಮಾಡ್ತಾ ಇದ್ವಿ, ಎಲ್ಲರೂ ಮಾಡ್ತಾ ಇದ್ವಿ. ಆದ್ರೆ ಒಂದ್ ದಿವಸ ಆ ಒಂದು ತೀರ್ಪು ಬೀಳ್ತು. ಮತ್ತೆ ಇಂಟರಿಮ್ ತೀರ್ಪುಗಳನ್ನು ಕೊಡ್ತಾನೆ ಇದ್ರು, ಮಧ್ಯಂತರ ತೀರ್ಪುಗಳನ್ನ ಕೊಡ್ತಾ ಇದ್ರು. ಇಷ್ಟು ನೀರು ಬಿಡಿ, ಇಷ್ಟು ದಿವಸ ಇಷ್ಟು ಬಿಡಿ, ಇಷ್ಟು TMC ನೀರು ಬಿಡಿ ಅಂತ ಹೇಳ್ತಾನೆ ಇದ್ರು ತಮಿಳುನಾಡಿಗೆ. ಆದ್ರೆ ಒಂದ್ ದಿವಸ ದಿಢೀರ್ ಅಂತ ಹೇಳಿ ಒಂದು ತೀರ್ಮಾನ, ಅಂತಿಮವಾಗಿ ತೀರ್ಮಾನವನ್ನ ಕೊಟ್ಟರು. ನಮ್ಮ ರಾಜ್ಯದ ಜನ ಅಯ್ಯೋ ಈ ಸ್ಟ್ರೈಕ್ ಮಾಡೋದೆಲ್ಲ ನಿಂತೋಯ್ತಲ್ಲಪ್ಪ, ಹೋರಾಟ ಮಾಡಿ ನಿಂತೋಯ್ತಲ್ಲ, ಸಾಕಪ್ಪ ಉಸ್ಸಪ್ಪ ಅಂತ ಹೇಳಿ ಕೂತ್ಕೊಂಡ್ಬಿಟ್ರು. 177 TMC ನೀರನ್ನ ಬಿಡಿ ಅಂತ ಅವ್ರು ಆದೇಶ ಹೊರಡಿಸಿದ್ರೆ ನಮ್ಮವ್ರು ಕೈ ಕೊಟ್ಕೊಂಡು ಸುಮ್ಮನೆ ಕೂತ್ಕೊಂಡು ಸದ್ಯಪ್ಪ ಹೋರಾಟ ನಿಂತಲ್ಲ, ಗಲಾಟೆ ನಿಂತಲ್ಲ ಅಂತ. ಖಂಡಿತವಾಗಿ ಇದರಿಂದ, ಈ ತೀರ್ಪಿಂದ ಕರ್ನಾಟಕ ರಾಜ್ಯಕ್ಕೆ ಸಂಪೂರ್ಣವಾಗಿ ಅನ್ಯಾಯ ಆಗಿದೆ. ನಮ್ಮ ರಾಜಕಾರಣಿಗಳು, ಕರ್ನಾಟಕ ರಾಜಕಾರಣಿಗಳು ಅವ್ರು ಯಾಕೆ ಸುಮ್ಮನೆ ಕೂತಿದ್ರು ಅಂತ ಗೊತ್ತಾಗಿಲ್ಲ ನಮಗೆ. ಸರ್ಕಾರಗಳು ಬಂತು, ಬೇರೆ ಬೇರೆ ಸರ್ಕಾರಗಳು ನಡೆಸಿದ್ದಾರೆ. ಎಲ್ಲ ಸರ್ಕಾರಗಳು ಕೂಡ ಏನೋ ಒಂದು ನ್ಯಾಯ ತೀರ್ಪು ಸಿಕ್ಕಿದೆ ಬಿಡ್ರಿ, ಅದೇನೋ ಆಗಿದೆ ಬಿಡ್ರಿ, ಬಿಡ್ರಿ, ಏನೋ ಗಲಾಟೆ ಹಾಕ್ಬಾರ್ದ್ರಿ ಅನ್ನುವಂತ ಒಂದು ಹೋರಾಟ. ಅದೇ ತಮಿಳುನಾಡವರು ಅವ್ರಿಗೆ ಏನ್ ಬೇಕು ಆ ತೀರ್ಪನ್ನ ಅವರು ಕಾವೇರಿ ನ್ಯಾಯಮಂಡಳಿಯಿಂದ ಅವಾಗ ದೊರಕಿಸ್ಕೊಂಡ್ರು. ಅಷ್ಟು TMC ನೀರು, ನೀರಿಲ್ಲದೆ ಇದ್ರು ನೀರು ಬಿಡಿ, ನೀರಿಲ್ಲದೆ ಇದ್ರು ನೀರು ಬಿಡಿ, ಕುಡಿಯಕ್ಕೆ ನೀರು ಸ್ಟಾಕ್ ಮಾಡಿ ನಾವು ಇಟ್ಕೊಂಡಿದ್ರು ನೀರು ಬಿಡಿ. ಮೊನ್ನೆ ಅಂತೂ 2 ವರ್ಷದಿಂದ ನಾವೇನು ಈ ಒಂದು ಕಾವೇರಿ ಕ್ರಿಯಾ ಸಮಿತಿಯ ಆಶ್ರಯದಲ್ಲಿ ನಾವು 3 ದಿವಸ ಸ್ಟ್ರೈಕ್ ಮಾಡೋದು, ಆ ಸಂದರ್ಭದಲ್ಲಂತೂ ಬಹಳ ಅನ್ಯಾಯ. ಕಾವೇರಿ ನ್ಯಾಯಮಂಡಳಿ ಪ್ರತಿಯೊಂದು ಸಭೆಯಲ್ಲೂ ಕೂಡ ಹೆಚ್ಚು ಕಡಿಮೆ ಒಂದು 20 ಸಭೆಗಳು ಮಾಡಿದ್ದಾರೆ. 20 ಸಭೆಗಳಲ್ಲಿ ನೀರು ಇಲ್ಲದೇ ಇದ್ರು ರೈತರು, ನಮ್ಮ ರೈತರು ನೀರು ಇಲ್ಲದೇ ಇದ್ರು ನೀರು ಬಿಡಿ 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 ಅಂತ ಹೇಳಿ ಆದೇಶ ಹೊರಡಿಸ್ತಾನೆ ಇದ್ದಾರೆ. ನಾವು ಧರಣಿ ಮಾಡ್ತಾನೆ ಇದೀವಿ. ರಾಜ್ಯ ಸರ್ಕಾರ ಏನು ಮಾಡಿಲ್ಲ, ಈ ಬಾರಿ ಮಾತ್ರ ಏನು ಮಾಡಿಲ್ಲ. ಕಳೆದ ಬಾರಿ ಅವ್ರ ಜವಾಬ್ದಾರಿಯಿಂದನೂ ಕೂಡ ಅವರು ತಪ್ಪಿಸ್ಕೊಂಡ್ರು. ತಮಿಳುನಾಡು ಸರ್ಕಾರ ಅವ್ರದ್ದು ಏನು ಹೊಂದಾಣಿಕೆ ಇತ್ತು ಆ ಪಕ್ಷದ ನಮ್ಗೆ ಗೊತ್ತಿಲ್ಲ. ಆದ್ರೆ ಅವರು ಈ ನಮ್ಮ ರಾಜ್ಯ ಸರ್ಕಾರ ವಿಫಲ ಆಯಿತು. ಮೊನ್ನೆ ನೀರು ಬಿಡೋದ್ರಲ್ಲಂತೂ ಖಂಡಿತವಾಗಿ, ಯಾಕೆಂದ್ರೆ ಜನರ